ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಪಕ್ಕದ ಅದೇ ತೀರೋಗಿದ್ದಾರೆ ಅಂದ್ರಲ್ಲ, ಅವ್ರ ಮನೆಗೆ ಅಡುಗೆ ಮಾಡ್ಕೊಡ್ತಾ ಇರೋದು. ಇನ್ನು ಫಸ್ಟ್ ಇಲ್ಲಿ ನೋಡಿ,
ಪಲ್ಯ ಮಾಡ್ತಿದ್ದಾರೆ, ಕಾಳು ಮಾಡ್ತಿದ್ದಾರೆ.
ಕಾಳು ಮಾಡ್ತಾ ಇಲ್ಲ, ಕಾಳನ್ನ ಬೇಯಿಸಿಟ್ಕೊಂಡಿದ್ದೀನಿ. ಕಾಳು ಮತ್ತು ಇದು ಎಲೆಕೋಸು ಎರಡು, ಕಡಲೆಬೇಳೆ ಮತ್ತು ಎಲೆಕೋಸನ್ನ ಎರಡನ್ನೂ ಬೇಯಿಸಿಟ್ಕೊಂಡಿದ್ದೀನಿ. ಅರ್ಧ ಕೆಜಿ ಅಷ್ಟು ಹಾಕ್ಕೊಂಡಿದ್ದೀನಿ ಸಾಕು ಅಂತ. ಅವರೊಂದು 10 ಜನ ಇದ್ದಾರಂತೆ, 10 ಜನಕ್ಕೆ ಅಡುಗೆ ಮಾಡ್ಕೊಡ್ತಾ ಇರೋದು. ಬೆಳಗ್ಗೆ ಉಪ್ಪಿಟ್ಟು ಆಯಿತಾ. ಇದು ಬಸ್ಸಾರು, ಕಡಲೆಬೇಳೆ ಮತ್ತು ಎಲೆಕೋಸು ಹಾಕಿ ಬಸ್ಸಾರು ಮಾಡಿದ್ದೀನಿ. ಇದು ಅವ್ರಿಗೆ ಕೊಡಬೇಕು. ಈಗ 10 ಗಂಟೆ ಅಷ್ಟೇ, 9:45 10 ಗಂಟೆ ಅಷ್ಟೇ. ಇದು ಪಲ್ಯಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ, ಕಾಳಿನ ಪಲ್ಯಕ್ಕೆ ಇದು. ಇದು ಬಿಸಿನೀರಿಟ್ಟಿದ್ದೀನಿ, 1.5 ಸೇರು ಅಕ್ಕಿ ಹಾಕ್ತೀನಿ ಸಾಕು. ಒಂದು 6 ಪಾವಷ್ಟು ಅಕ್ಕಿ ಹಾಕಿದ್ರೆ 10 ಜನಕ್ಕೆ ಆಗುತ್ತೆ, ಸಾಕು. ಮುದ್ದೆ ಕೇಳೋದು ಬೇಕು ಅಂದರೆ ಮಾಡ್ಕೊಡ್ತೀನಿ, ಇಲ್ಲ ಅಂದರೆ ಮಾಡ್ತೀನಿ.
ಮುದ್ದೆ ಮಾಡೋಕ್ಕಾಗುತ್ತಾ?
ಏನೊಂದು ಐದಾರು ಮುದ್ದೆ ಮಾಡ್ಕೊಡೋದು ಹೆಚ್ಚು. ಎಲ್ಲರೂ ತಿನ್ನಲ್ಲ, ಕೆಲವರು ತಿಂತೀನಿ ಅಂದರೆ ಮಾಡ್ಕೊಡ್ತೀನಿ. ಇವತ್ತಿನ ಬ್ಲಾಗ್ನ ಈ ರೀತಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಆಯಿತಾ. ಬೇಯಿಸಿಟ್ಕೊಂಡಿರೋಂಥ
ಅಮ್ಮ, ಇದೇನಿದು?
ಅದು ನೀರು ಏ ಬೇಡ ಬೇಡ, ಅದನ್ನೇ ಚೆಲ್ತೀಯ.
ಚೆಲ್ಲ.
ಪಲ್ಯ ಇದು ಬಸ್ಸಾರು ಮಾಡಿಕೊಟ್ರೆ ಪಲ್ಯನೂ ನೆಂಚ್ಕೊಳಕ್ಕಾಗತ್ತೆ ಅಂತ ಅಂದ್ಬಿಟ್ಟು ಬಸ್ಸಾರು ಮಾಡ್ಕೊಡ್ತಾರೆ. ಪಲ್ಯ ರೆಡಿ ಆಯ್ತು. ಬೆಳಗ್ಗೆಯಿಂದ 2 ಸರಿ ಚೆಲ್ಲಿದ್ದೀನಿ. ಒಂದ್ಸರಿ ಕಾಫಿ ಚೆಲ್ಲಿದೆ, ಒಂದ್ಸರಿ ಹಾಲನ್ನ ಉಕ್ಕಿಸ್ದೆ. ಹಾಲು ನೆನ್ನೆ 2 ಸರಿ ಉಕ್ಸಿರೋದು ಟೀ ಅಂತೆಲ್ಲ ಫುಲ್ ಈಚೆ ಕಡೆ ಬಂದ್ಬಿಟ್ಟಿತ್ತು ಉಕ್ಕಿ ಉಕ್ಕಿ. ಈ ಟೀ ಮಾತ್ರ ಒರ್ಸೋಕೆ ಭಾರಿ ಹಿಂಸೆ, ಬರೀ ಚೆಲ್ಲೋದು ಉಕ್ಸೋದು ಇದೇ ಆಗೈತೆ ನನಗೆ. ಅದಕ್ಕೆ ಚಂದ ಅನ್ನ ಬೇಯೋದನ್ನ.
ಅಮ್ಮ, ಅನ್ನ ದಪ್ಪ ಐತೈತೆ, ಬಿದೋಗಲ್ವ ಕೆಳಗಡೆ?
ಇಲ್ಲ ಇಲ್ಲ, ಸಾಕಾಗತ್ತೆ. ಈ ಟೀಗೆ ಇವಾಗ ಶುಂಠಿ ಹಾಕ್ತೀನಿ. ಶುಂಠಿ ಟೀ. ಟೀ ಬೇಕಾ ಕೇಳೋ ನಿಮ್ಮ ಅಪ್ಪಂಗೆ? ಟೀನಾ ಕಾಫಿನಾ? ನಾ ಕಾಫಿಗೆ ಒಂದೇ ಒಂದು ಲೋಟದಷ್ಟು ಬಸ್ಕೋತೀನಿ. ಈಗ ನಂಗೆ ಟೀಗಿನ್ನ ಕಾಫಿನೇ ಇಷ್ಟ.
ಮತ್ತೆ ಹಾಲು ಚೆಲ್ಲಿದ್ದೀರಲ್ಲಮ್ಮ, ಏನಾಗೈತೆ ನಿಮಗೆ?
ಮತ್ತಾಲ್ ಚೆಲ್ದೆ ನಾನು ಕಾಫಿಗೆ ಹಾಕೋಬೇಕಾರೆ. ಬೆಳಗ್ಗಿಂದ ಹೊಸಿ ಚೆಲ್ಲಿಲ್ಲ, ಬೆಳ್ಳುಳ್ಳಿ ಚೆಲ್ದೆ. ಇರ ಬರ ಮನೇಲೆಲ್ಲ ಬೆಳ್ಳುಳ್ಳಿ ಸಿಪ್ಪೆಗಳು. ಬೆಳಗ್ಗೆ ಹಾಲು ಒಂದ್ಸರಿ ಚೆಲ್ದೆ, ಕಾಫಿಗೆ ಒಂದ್ಸರಿ ಚೆಲ್ದೆ. ಸದ್ಯ ಸಾಂಬಾರು ಉಕ್ಕಿಸ್ಲಿಲ್ಲ, ಪುಣ್ಯ.
ಅಮ್ಮ, ಸುಮ್ಮನೆ.
ಟೀ ಪುಡಿ. ಹ್ಞೂ ಪ್ರಿಯಾ, ಹಂಗೆ ಆಗ್ಬಿಟ್ಟೈತೆ. ಹುಷಾರು, ಬಿಸಿ ಐತೆ. ನಮಗೊಂದು ಸ್ವಲ್ಪ ಪಲ್ಯನೂ ಸ್ವಲ್ಪ ಸಾಂಬಾರು ಇಟ್ಕೊಂಡಿದ್ದೀನಿ. ಅವ್ರಿಗೆ ಮತ್ತೆ ಸಾಂಬಾರು ಕುದಿಸಿದ್ದು. ನಮಗೆ ಒಂದು ಸ್ವಲ್ಪ ಸ್ವಲ್ಪ ಸಾಂಬಾರು ಇಟ್ಕೊಂಡಿದ್ದೀನಿ, ಸ್ವಲ್ಪ ಪಲ್ಯ. ಅವ್ರಿಗೆ ಸಾಕು, 10 ಜನಕ್ಕೆ ಬೇಕಾದಷ್ಟು ಆಗುತ್ತೆ. ಟೈಮ್ ಈಗ 11 ಗಂಟೆ.
ಊಟ ಕೊಟ್ಬಿಟ್ಟು ನಾನು ಹೋಗೋಣ, ಅವ್ರು ಹೋಗಿದ್ದಾರೆ. ನಾನು ನೆನ್ನೆ ಹೋಗಿದ್ದೆ ಕಾಫಿ ಕೊಡೋಕ್ಕೆ. ಪಲ್ಯ ಇದು, ಅದೇ ಬಿಸಿ ಏನಿಲ್ಲ ಅದು. ನಾವು ರೆಡಿಯಾಗಿ ಈಗ ಎಲ್ಲ ಊಟ ಗೀಟ ಎಲ್ಲ ಕೊಟ್ಬಿಟ್ಟು ಮೆಡಿಕಲ್ಗೆ ಬಂದ್ವಿ. ಬಂದಿದ ತಕ್ಷಣ ಕೋಳಿಗಳಿಗೆ ಸ್ನಾನ ಮಾಡಿಸಿರೋದು ನೋಡಿ. ಇಲ್ಲಿ ಕೋಳಿಗಳು ಸ್ವಲ್ಪ ಬಿಸಿಲಿಗೆ ಇಟ್ಟಿರೋದು. ಚಿನಿಗಳ ನಡುಗ್ತಾ ಇದ್ದಾವೆ, ಬಿಸಿಲಿಗೆ ಬಿಟ್ಟಿರ್ಲಿಲ್ಲ ನಾವು. ನೋಡಿ ಹೆಂಗ ಆಡ್ತಾ ಇದ್ದಾವೆ ಅಂತ. ವಾಸನೆ ವಾಸನೆ ಕೆಟ್ಟ ವಾಸನೆ ಬಂದ್ಬಿಟ್ಟಿದ್ವು. ವಾರಕ್ಕೊಂದ್ಸರಿ ಸ್ನಾನ ಮಾಡ್ಸೋದೀಗ ಅವಕ್ಕೆ.
ಕೆಳಗಡೆ ಉಚ್ಚೈತಾ?
ಹಾಂ, ಕೆಳಗಡೆ ಎಲ್ಲ ತೆಗ್ದಿದ್ದೀನಿ ಉಜ್ಜಿ, ಕೆಳಗಡೆ ನೀಟಾಗಿ ಕ್ಲೀನ್ ಮಾಡಿದ್ದೀನಿ.
ಕೆಳಗಡೆ
ಅದ್ರ ಬುಟ್ಟಿನೂ ನೋಡಿ ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಅದ್ರ ಕಪ್ಗಳು ಬುಟ್ಟಿ ಎಲ್ಲನೂ ಕ್ಲೀನ್ ಮಾಡಿದ್ದೀನಿ. ಈಗ ಅದಕ್ಕೆ ಚೀಲ ಹಾಕ್ಬಿಟ್ಟು ಕೆಳಗಡೆಗೆ ಮೇಲ್ಗಡೆ ಏನಾದ್ರು ಕವರ್ ಮಾಡಿಬಿಟ್ಟು ಬಾ ಮಲಗ್ತವೆ.
ಅದ್ರ ಇಟ್ಬಿಟ್ಟು ಬೇರೆ.
ಇನ್ನೊಂದು ಅರ್ಧ ಗಂಟೆ ಸ್ವಲ್ಪ ಬಿಸಿಲಿಗಿರ್ಲಿ ಅಂತಷ್ಟೇ. ಸ್ನಾನ ಮಾಡಿಸಿ ಎಲ್ಲ ಒರೆಸಿಟ್ಟಿರೋದು ಅವಕ್ಕೆ, ಒರೆಸಿರೋದು ಆದರೂ ನಡುಗ್ತಾ ಇದ್ದಾವೆ. ಸಣ್ಣ ಸಣ್ಣ ಮರಿಗಳಲ್ವಾ, ಇಲ್ಲ ವಾಸನೆ ಅವಕ್ಕೆ ಇನ್ಫೆಕ್ಷನ್ ಆಗುತ್ತೆ ಅನ್ನೋ ಭಯ. ಅಲ್ಲಿ ನೋಡಿ ಹೆಂಗ್ ಆಡ್ತಾ ಇದ್ದಾವೆ ಪಾಪ. ಡೇ ಟೈಮಲ್ಲಿ ತೋರಿಸಿರ್ಲಿಲ್ಲ ಅಲ್ವಾ ರೂಮು ಇದೆ, ಮೆಡಿಕಲ್ ಇದು.
ಅಮ್ಮ, ಯಾರೋ ಕಸ್ಟಮರ್ ಬಂದ್ರು, ಕಸ್ಟಮರ್ ಬಂದ್ರು ಅನ್ಸುತ್ತೆ.
ಹೋಗಿ ನೋಡ್ತಾ ಇರು ಚಿನ್ನಿ, ಬಂದೆ. ನಿಂಗೆ ನಾಚಿಕೆ ಆಗಲ್ವಾ ನಿಂಗೆ? ಸುಮ್ಮನೆ ಇರ್ತದೆ
ಆ ಪ್ರಿಯನ್ಗಿರೋಷ್ಟು ಧೈರ್ಯನೂ ಇಲ್ಲ ಆತಾಗಿ.
ಇತ್ತು. ತಡಿ, ವಿಡಿಯೋ ಮಾಡ್ತಾ ಮಾಡ್ತೀನಿ, ನಿಂದು ಮಾಡ್ತೀನಿ.
ಅವಳು ಆರಾಮಾಗಿ ನಿನ್ನೆ ಫೋನಲ್ಲಿ ಮಾತಾಡ್ತಾ ಕೂತಿದ್ಲು ಹಾಲಲ್ಲಿ, ನಾನು ಬಾತ್ರೂಮ್ಗೆ ಬರಗಂಟನು.
ಏಯ್, ನಿಂಗೇನು ಮಾನ ಮರ್ಯಾದೆ ಇಲ್ವಾ ನಿಂಗೆ? ಆ ನಿನ್ನಿಂದ ವನವಾಸ ಹತ್ತುತ್ತಾ ಇದೀವಿ. ಎಲ್ಲೆಲ್ಲಿಂದನೋ ಒಳ್ಳೆ ಅಕ್ಕಿ ಪಿಕ್ಕಿ ಇರ್ತಾರ, ಗಂಟು ಮುಟ್ಟವನ್ ಕಟ್ಟಿಲ್ಲ ಅಷ್ಟೇನೆ. ಬಟ್ಟೆ ಬರೆ ಪಾತ್ರೆ ಪಗಡ ಚೊಂಬು ಲೋಟ ಸ್ಪೂನ್ ಎಲ್ಲಾನು ಎತ್ಕೊಂಬರಂಗಾಗೈತೆ. ಏನಾಯ್ತು ನಿನ್ಗೆ ಹೇಳು? ಇಲ್ಲ ನೋಡಿಲ್ಲಿ.
ಅವ್ರ ಮಕ್ಳು ಅವ್ರು ಸಾಕೊಂಡು ಇಟ್ಕೊಳ್ಳಿ.
ಅಲ್ಲ ಕಣ, ನೀ ಈಗ ನಿಮ್ಮನೇಲಿ ಈಗ ನಿನ್ ಮದುವೆ ಮನೆ ಮಾಡ್ಕೊಟ್ಟಿದ್ ಮನೆಗೆ ಹೋಯ್ತೀಯ ಅನ್ಕೋ, ಒಂದ್ ನಾಲ್ಕೈದು ಮನೆಗಳಿರ್ತವೆ, ಬಾಡಿಗೆ ಕೊಟ್ಟಿರ್ತೀರಾ ಅನ್ಕೋ, ಅಲ್ಲಿಗೆ ಮಾಡ್ಕಂತ ಮನೆ ಚೇಂಜ್ ಮಾಡಿತೀಯ, ಮನೆ ಚೇಂಜ್ ಮಾಡಿ ಅಂತೀಯಾ? ಸ್ವಂತ ಮನೆನಾ? ಸ್ವಂತ ಮನೆನ ಚೇಂಜ್ ಮಾಡ್ತೀನಿ.
ಸುಮ್ನೆ ಇರಮ್ಮ, ನಾನು ಒಂದ್ಸಲನೂ ಈ ತರ ನೋಡಿಲ್ಲ ಲೈಫಲ್ಲಿ. ಸುಮ್ನೆ ಇರಮ್ಮ.
ಈಗ ನೋಡಿದ್ಯಲ್ಲ, ಮತ್ತೆ ಅನ್ಭವ್ಸೋಗು ನಡಿ. ಹಿಂಗೆಲ್ಲ
ಧೈರ್ಯ ತಂದ್ಕೋಬೇಕು.
ಧೈರ್ಯವೇ ಏನೋ, ಧೈರ್ಯ ಸಾಹಸೆ ಅನುಷ ನಡಿ, ಹಂಗ ಅನ್ಕೊಂಡ್ ನಡಿ. ಧೈರ್ಯ ಒಂದಿದ್ರೆ ಏನಿಲ್ಲ ಕಣ, ನಡಿಯಮ್ಮ. ಎದಡ ಮುದ್ದೆ ಮಾಡ್ಕೊಂಬೋಗು, ಬಸ್ಸಾರು ಮಾಡಿದೀನಿ,
ಇಲ್ಲಿಗೆ ಹಾಕ್ಬಿಡಿ, ಇಲ್ಲಿಗೆ ಇಲ್ಲಿಗೆ.
ಬಸ್ಸಾರು ಮಾಡಿದೀನಿ, ಮುದ್ದೆ ಮಾಡ್ಕೊಂಬೋಗವ. ಎದಡ ಎದಡ.
ನಾನು ಯಾವ್ದೇ ಕಾರಣಕ್ಕೂ ಹೋಗಲ್ಲ.
ಅಲ್ಲ, ನೀ ಬಸ್ಸಾರು ಮುದ್ದೆ ಚಂದ ಅಲ್ಲಪ್ಪಿ?
ಇಲ್ಲಿ ಹೋಟ್ಲಿದ್ರೆ ಹೇಳಿ ತಂದು ಕೊಡ್ತೀನಿ.
ಹೋಟೆಲಲ್ಲಿ ನೀನೇ ಆಗ್ಬೇಕಾ ತರ್ಸಕ್ಕೆ? ನಾನೇ ತರ್ಸ್ಕೊಂತೀನಿ ನಾಳೆ. ಒಂದ್ ಕೆಲಸ ಮಾಡ್ತೀನಿ ನಾಳೆ, ಎಲ್ರಿಗೂ ಮುದ್ದೆ ಉಪ್ಸಾರು ಹಂಗಾರೆ ಹೋಟೆಲಲ್ಲಿ. ಎದಳವಾ, ಒಂದ್ ಹೆಜ್ಜೆ ಹೋಗ್ಬಿಡ್ಬಾಗ ನೀ, ಏನೂ ಆಗಲ್ಲ, ಹುಡುಗಿ ಹೋಗುತ್ತೆ, ಅವನಂತೂ ಒಬ್ನೇ ಹೋಗ್ತೀನಿ ಅಂತಾನೆ. ಏ ನಿಂಗ್ ಭಯ ಏನ ಪಿತಾ?
ಏನ್
ಇದು ಮೆಡಿಕಲ್ಲು
ಏನು
ರೂಮ್ ಗೊತ್ತಿಲ್ಲ ನಂಗೆ. ನೋಡಿ ಅದೆಲ್ಲ ಪಾಪ ಅದೆಲ್ಲ ಒಂದ್ ಕಡೆ ಮೂಲೆಯಲ್ಲಿ ಕೂತೈತೆ. ಎಲ್ಲ ಪ್ರೀತಿ ಕೈ ತೆಗಿ, ಎಲ್ಲ ಹೊರಡು ಕಾಣಿಸ್ತಾನೆ ಇಲ್ಲ ಇಲ್ಲಿ. ಪ್ರಿಯಾ
ಮೂರೊತ್ತು ರೂಮ್ ಬಿಟ್ಟು ಈಚೆಗೆ ಬರ್ತಿತ್ತಿಲ್ಲ. ಅಡಿಗೆ ಮನೇಲಿ ಮಧ್ಯರಾತ್ರಿ 3 ಗಂಟೆ ಆದ್ರೆ ಬಾತ್ರೂಮ್ಗೆ ಹೋಗೋರು ಗುಡು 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 ಗುಡು.
ಹಾ
ಈಗ ಎಲ್ಲಿ, ಈಗ ಯಾರು ಹೋಗ್ತಾನೆ ಇಲ್ವಲ್ಲ ಇಲ್ಲಿ.
2 ಗಂಟೆ ಅಲ್ಲ, 2 ಗಂಟೆ ರಾತ್ರಿ ಆದ್ರೂ ಮಲಗ್ತಿರ್ಲಿಲ್ಲ. 2 ಗಂಟೆ ರಾತ್ರಿ 3 ಗಂಟೆ ರಾತ್ರಿ ಆದ್ರೂ ಮಲಗ್ತಿರ್ಲಿಲ್ಲ. ಈಗ
10 ಗಂಟೆಗೆ ಮಲ್ಕೋ ಬಿಡ್ರಿ.
ಹೋಗಲ್ಲ ನೀನು, ಚಾಲೆಂಜು. ಊಟ ತಿಂಡಿ ಎಲ್ಲ ಇಲ್ಲೇ. ಸಂಜೆನೂ ಹೋಗ್ಲಿಲ್ವಲ್ಲ ನೀವು ಅಟ್ಲೀಸ್ಟ್ ಒಂದು ಕೈಕಾಲು ಮುಖ ತೊಳೆಯೋಕೆ ಬೆಳಕಿದ್ದಾಗ?
ಇಲ್ಲೇ ತೊಳ್ಕೊಂಡಲ್ಲ
ಕಾಲೇಜಿಂದ ಬಂದಿರೋದು ಹಿಂಗೆ ಇರೋದೇ.
ಹ್ಞೂ, ಕಾಲೇಜಿಂದ ಬಂದು ಹಿಂಗೆ ಇರೋದು. ಒಂದು ನೈಟ್ ಡ್ರೆಸ್ ತರ್ಸಿಟ್ಕೊಂಡಿದ್ಲು
ಅದು ಹಳೆ ತಂದು ಕೊಟ್ಟಿರೋದು.
ನಿನ್ನೆ, ಪ್ರಿಯಾ ತಂದ್ಕೊಟ್ಟಿರೋದು, ಮೊನ್ನೆ ತಂದ್ಕೊಟ್ಟಿರೋದು.
ಕೊಡು, ಕೀ ಕೊಡು, ಹೆಂಗಾರ ಮಾಡ್ಕೊಳ್ಳಿ. ಹೋಗಿ ಊಟ ಬರೋ ಟೈಮ್ ಆಯ್ತು.
ಏನೋ ವಾಸನೆ.
ನೀವೇ.
ಹೋಗ ಪ್ರೀತಿ, ನೀನೆ ಸಾಮಾನು ಬಿಸಿ ಮಾಡ್ಕೊಂಡು ತಾಮನಿ ಹೋಗ್ರ. ಪ್ರಿಯಾ, ಪ್ರಿಯಾ ಏನಂದೆ ಪ್ರಿಯಾ ನೀನ್ ನನ್ಗೆ?
ಅಂತಾನ
ಮಾ ಅಳ್ತವ್ರೆ ನೋಡಮ್ಮ. ಕೇಳ್ದೆ ಎರಡ್ ಸತಿ ಕೇಳ್ದೆ, ಎರಡ್ ಸತಿ ಅಲ್ದೆ ಮೂರ್ ಸತಿ ಕೇಳ್ದೆ, ಏನಾಯ್ತು ಏನಾಯ್ತು ಅಂತ ಅವಾಗ್ಲಾದ್ರು ಹೇಳ್ಬೋದಿತ್ತು ತಾನೆ.
ಸುಮ್ ಸುಮ್ನೆ ಏನ್ ಹೇಳೋದು ನಾನು?
ನೀನೇನಿಗೆ ನಗ್ತಿದ್ಯಾ ಹೇಳ, ಏನಿಗೆ ನಗ್ದೆ ಹೇಳೋ ನೀನೇ ಹೇಳನಿ. ನಿಮ್ಮಪ್ಪ ಬಿಲ್ಡಪ್ ರಾಜ ಹೇಳನಿ ನೀನೆ.
ಏನೋ ಹಾಕ್ಲಕ್ಕೆ ಬಂದಂತ ಕಣ್ಣಲ್ಲಿ.
ಹಾ,
ಅವಳೇನೋ ಫಸ್ಟ್ ಅಳ್ತಿದ್ಲು ಅಂತ ಕೇಳಿದ್, ಓಹೋ ಅಪ್ಪ ಅಳ್ತಿತ್ತು ಅಂತ ಅಂದೆ.
ಅವಳು ಅಂದ್ಲು ಅಪ್ಪ ಅಳ್ತಿತ್ತು.
ಏನಕ್ಕೆ ಅಂತ ಕೇಳ್ದೆ.
ಹಾ,
ಆಕಳಿಸ್ದಾಗ ಕಣ್ಣಲ್ಲಿ ನೀರ್ ಬಂತು, ಅದು ಒರೆಸ್ಕೊಂತಿದ್ದ ಅಳ್ತಿದ್ಲು.
ಕರ್ಮ ಕರ್ಮ,
ಅದು ಮೂರ್ ಸಲ ಕೇಳಿದ್ಲು.
ಸರಿಯಾಗೈತೆ ಅಪ್ಪ ಮಗಳಿಗೆ.